ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಟಾಪಿಕ್ ಏನಂದರೆ, ನೀವು ರಿಕ್ವೆಸ್ಟ್ ಮಾಡಿದರೆ ನಾನು ಹೇಳಿದ್ದೆ, ಒಂದು ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ, ನಾನು ಕೈಯಲ್ಲಿ ಮಾಡಿರುವಂಥ ಆರಿ ವರ್ಕು ನಾರ್ಮಲ್ ನೀಡಲಲ್ಲಿ ಬೇಕಿದ್ದರೆ ಕೇಳಿ, ನಾನು ಅದ್ರ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಬ್ಲೌಸ್ಗಳನ್ನ ತೋರಿಸ್ತೀನಿ ಅಂತ. ಇವೆಲ್ಲ ನಾಲ್ಕೈದು ವರ್ಷದ ಹಿಂದಿನ ಬ್ಲೌಸ್ಗಳು, ನಾನು ಆರಿ ವರ್ಕ್ ಮಾಡೋಕ್ಕೂ ಮೊದಲೇ ಮಾಡಿರುವಂಥ ಬ್ಲೌಸ್ಗಳಿದು. ಅದಕ್ಕೋಸ್ಕರ ಇವುಗಳನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಾನು ಅಶ್ ಆವಾಗಿನ್ನೂ ಯೂಟ್ಯೂಬ್ ಚಾನಲನ್ನು ಯೋಚನೆಯೇ ಇರಲಿಲ್ಲ ಅದು ನನಗೆ. ಅದರಿಂದ ಈಗ ತೋರಿಸ್ತಾ ಇದ್ದೀನಿ. ಆ ಬ್ಲೌಸ್ಗಳು ಇನ್ನೂ ಯಾವ ರೀತಿ ಹಾಳಾಗ್ದಂತೆ ಇದೆ ಅಂತ ಈಗ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಎಷ್ಟು ಎಲ್ಲ ಚೆನ್ನಾಗಿದೆ, ನಾವು ನಾರ್ಮಲ್ ನೀಡಲಲ್ಲೂ ಆರಿ ವರ್ಕನ್ನು ಮಾಡ್ಬೋದು ಅಂತ ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಆರಿ ವರ್ಕ್ ಕಲಿಯೋಕ್ಕಿಂತ ಮೊದಲು ಆಸೆ ಇರುತ್ತೆ ನಿಮಗೆ, ಸ್ವಲ್ಪ ತಾಳ್ಮೆಯಾಗಿ, ಯಾಕೆಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ ಇದರಲ್ಲಿ. ನೀವು ಮಾಡ್ತೀನಿ ಅನ್ನೋದಾದರೆ ಆರಾಮಾಗಿ ಮಾಡ್ಕೊಂಡು ಬ್ಲೌಸ್ಗಳನ್ನ ವೇರ್ ಮಾಡ್ಬೋದು, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ನೋಡಿ ಆ ರೀತಿ ಅಂತ. ಈಗ ಬನ್ನಿ, ಈಗ ಯಾವ ರೀತಿ ಅಂತ ಈಗ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದು ಒಂದು ನಾನು ಕೈಯಲ್ಲೇ ಮಾಡಿರುವಂಥದ್ದು, ನಾರ್ಮಲ್ ನೀಡಲಿಂದ ಮಾಡಿರುವಂಥದ್ದು. ಲಕ್ಷ್ಮೀ ಕಾಯನ್ನು ಇಟ್ಟು ಕುಂದನ್ಸ್, ದೊಡ್ಡ ದೊಡ್ಡ ಕುಂದನ್ಸ್ ಇದೆ, ನೋಡ್ತಾ ಇದ್ದೀರಾ, ಕಾಣಿಸ್ತಿದೆಯಾ? ಇದು ಬೀಡ್ಸ್ ಏನು ಶುಗರ್ ಬೀಡ್ಸ್ ಇದೆ, ಇದು ಲೋಡ್ ಸ್ಟಿಚ್, ಇದು ಪ್ಯಾಡೆಡ್, ಇದು ಎಂಬೋಸ್ಡ್ ಸ್ಟಿಚ್ ಇದು. ಈಗ ನೋಡಿ, ಇದನ್ನು ಫಸ್ಟು ನಾನು ಇದಕ್ಕೆ ಏನು ಹಾಕಿದ್ದೀನಿ ಅಂತಂದರೆ, ಪೈಪಿಂಗ್ ಥ್ರೆಡ್ ಬರುತ್ತೆ ನೋಡಿ, ಪೈಪಿಂಗ್ ಥ್ರೆಡ್ಡನ್ನು ಪೇಸ್ಟ್ ಮಾಡಿ, ಯಾಕೆಂದರೆ ಇದನ್ನು ಮಾಡಬೇಕಾದ್ರೆ ತುಂಬಾ ತಾಳ್ಮೆ ಬೇಕು, ಯಾಕೆಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಪೈಪಿಂಗ್ ಥ್ರೆಡ್ಡನ್ನು ಹಾಕ್ಬಿಟ್ಟು ಪೈಪಿಂಗ್ ಥ್ರೆಡ್ಡನ್ನು ಸ್ಟಿಚ್ ಮಾಡಿದ್ದಾದ ನಂತರ ಐದೈದೇ ಐದೈದೇ ಶುಗರ್ ಬೀಡ್ಸನ್ನು ಸೇರಿಸ್ಕೊಂಡು ನಾವು ಲೋಡು ಸ್ಟಿಚ್ ಈಗಾಗಲೇ ಹೇಳ್ಕೊಟ್ಟಿದ್ದೀನಲ್ಲ, ಆ ರೀತಿ ಮಾಡ್ಕೊಂಡು ಬಂದು ಬಂದಿದ್ದೀನಿ. ಫಸ್ಟು ಲೋಡ್ ಸ್ಟಿಚ್ ಹಾಕಿದ್ದೀನಿ ದಾರದಲ್ಲಿ, ನಂತರ ಸ್ಟೋನ್ ಚೈನ್ ಏನಿದೆಯಲ್ಲ ಆ ಸ್ಟೋನ್ ಚೈನನ್ನು ಅದನ್ನು ಪೇಸ್ಟ್ ಮಾಡಿದ ನಂತರ ನಾರ್ಮಲ್ ನೀಡಲಲ್ಲಿ ಅದಕ್ಕೆ ಹೊಲಿಗೆ ಹಾಕಿದ್ದೀನಿ ನೋಡಿ. ಇಲ್ಲೆಲ್ಲ ಬೀಡ್ಸ್ ಬೀಡ್ಸನ್ನು ಸ್ಟಿಚ್ ಮಾಡಿದ್ದೀನಿ, ಮತ್ತು ಕುಂದನ್ಸ್ಗಳನ್ನೆಲ್ಲ ಪೇಸ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಕುಂದನ್ಸ್ಗಳು ಸಿಗತ್ತೆ. ಇದು ಇದು ಪೀಸ್ ಲೆಕ್ಕದಲ್ಲಿ ಸಿಗತ್ತೆ. ಇದನ್ನು ನಾವು ಈಗ ನೋಡಿ, ಇದನ್ನು ತಂದು ನಾವು ಫಸ್ಟು ಪೇಸ್ಟ್ ಮಾಡಿ, ಇದನ್ನು ಪೇಸ್ಟೇ ಮಾಡಬೇಕು, ಸ್ಟಿಚ್ ಮಾಡೋದಕ್ಕಾಗೋದಿಲ್ಲ. ಪೇಸ್ಟ್ ಮಾಡಿ ಸುತ್ತ ನಾನು ಶುಗರ್ ಬೀಡ್ಸನ್ನು ಆ್ಯಡ್ ಮಾಡಿರುವಂಥದ್ದು ನಾರ್ಮಲ್ ನೀಡಲಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಬಂದಿದೆ ಅಂತ. ಸ್ಲೀವ್ಸ್ಗೆ ನಾನು ಸ್ಲೀವ್ಸ್ಗೇನು ಅಂತ ಇದು ಮಾಡಿಲ್ಲ, ಇದೆಲ್ಲ ರೆಡಿಮೇಡೇ ಸಿಗತ್ತೆ. ರೆಡಿಮೇಡ್ ಸಿಕ್ಕಿರೋದ ಹಾಕಿರೋದನ್ನು ನಾನು ಎಮ್ಮಿಂಗ್ ರೀತಿ ನಾನು ಅದನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಇದನ್ನು ಅಷ್ಟೇ ಒಂದೊಂದು ಲಕ್ಷ್ಮೀ ಕಾಯಿನನ್ನು ನಾನು ಸ್ಟಿಚ್ ಮಾಡಿ ಅದ್ರ ಇಲ್ಲಿ ನೋಡಿದ್ರೆ ಇದು ಈ ಥರ ಡಿಸೈನನ್ನು ಇಟ್ಟಿದ್ದೀನಿ ನಾನು. ಲೀವ್ಸ್ ಥರ ಡಿಸೈನ್ ಬರುತ್ತೆ ಇದು. ಈ ಲೀವ್ಸ್ ಥರ ಡಿಸೈನ್ ಬಂದಿರುವಂಥದ್ದನ್ನು ನಾನು ಈ ರೀತಿ ಎಲ್ಲನೂ ನಾನು ನಾರ್ಮಲ್ ನೀಡಲಿಂದನೇ ಸ್ಟಿಚ್ ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ನೀವು ತಾಳ್ಮೆಯಿಂದ ನಾನು ಮಾಡ್ತೀನಿ, ನಾನು ಆರಿ ವರ್ಕ್ ಕಲಿಯೋವರೆಗೂ.
ಆಗಲ್ಲ, ನಾನು ತಕ್ಷಣಕ್ಕೆ ಮಾಡ್ಕೋಬೇಕು ಅಂದರೆ ನೀವು ಈ ರೀತಿ ಮಾಡ್ಬೋದು, ತುಂಬಾ ಈಸಿಯಾಗಿ ಮಾಡ್ಬೋದು. ನಿಮಗೆ ಸ್ಟ್ಯಾಂಡ್ ಇದ್ದರೆ ಅಂತೂ ನೂರು ರೂಪಾಯಿ ಕೊಟ್ಟರೆ ಸ್ಟ್ಯಾಂಡ್ ಸಿಗತ್ತೆ. ನನಗೆ ಸ್ಟ್ಯಾಂಡ್ ಇರಲಿಲ್ಲ ಫ್ರೆಂಡ್ಸ್, ಆಗ ನಾನು ಸ್ಟ್ಯಾಂಡು ತಗೊಂಡಿರಲಿಲ್ಲ. ಕೈಯಲ್ಲೇ ನಾನು ನಿಧಾನವಾಗಿ ಮಾರ್ಕ್ ಮಾಡ್ಕೊಂಡು, ನಿಜ ನೀವು ಅವತ್ತು ನನಗೆ ಯೂಟ್ಯೂಬನ್ನು ತೆಗಿತೀನಿ ಅನ್ನೋದೊಂದು ಐಡಿಯಾ ಇದ್ದಿದ್ರೆ ನಿಜ ವೀಡಿಯೋ ಮಾಡಿಡ್ತಿದ್ದೆ. ತುಂಬಾ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಬೇಕನ್ಸಿದ್ರೆ ನಾನು ಇನ್ನೂ ಸ್ಟಿಚ್ ಆಗಿರೋ ಬ್ಲೌಸ್ಗಳಿಗೆ ಈ ರೀತಿ ಮಾಡಿ ತೋರಿಸ್ಕೊಡ್ತೀನಿ. ನಿಮ್ಮ ಇಂಟ್ರೆಸ್ಟ್ ಮೇಲೆ ಅದು ಮಾಡ ಗೊತ್ತಾಗತ್ತೆ. ಆರಿ ವರ್ಕ್ ಬೇಸಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಲ್ಲ ಎಷ್ಟು ಇದು ಯಾರು ಕೈಯಲ್ಲಿ ಮಾಡಿರುವಂಥದ್ದು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಹೇಳ್ತೀರಾ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ರಾಯಲ್ ಲುಕ್ ಕೊಡುತ್ತೆ, ಜಾಸ್ತಿ ಕಾಸ್ಟೇ ಆಗುತ್ತೆ ಇದು. ನೀವು ತಾಳ್ಮೆಯಾಗಿ ನಿಮಗೆ ನೀವು, ಯಾಕೆಂದರೆ ಬೇರೆಯವ್ರಿಗೆ ಮಾಡಿ ಮಾಡಬೇಕು ಅಂದರೆ ನಮಗಿದು ತುಂಬಾ ಕಾಸ್ಟ್ ಆಗುತ್ತೆ. ಯಾಕೆಂದರೆ ಟೈಮನ್ನು ತುಂಬಾ ಹಿಡಿಯುತ್ತೆ, ಮತ್ತು ಇವೆಲ್ಲ ಕೆಲಸ ಮಾಡೋದು ತುಂಬಾ ಲೇಟಾಗತ್ತೆ. ಆದರೆ ನಮಗೆ ನಾವು ಮಾಡ್ಕೋಬೇಕು ಅಂದಾಗ ಆರಾಮಾಗಿ ಮಾಡ್ಕೋಬೋದು. ನೋಡಿ ಡಿಸೈನ್ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಈ ಬ್ಲೌಸ್ ಆಯಿತು, ಇದನ್ನು ಸ್ಟಿಚ್ ಮಾಡಿರುವಂಥದ್ದು. ಜೊತೆಗೆ ಇಲ್ಲಿ ನೋಡಿ ಇದನ್ನು ಅಷ್ಟೇ, ಇದು ಯಾವ ರೀತಿ ಮಾಡಿದ್ದೀನಿ ಅಂದರೆ ನೋಡಿ ಇದು ಯಾವ ರೀತಿ ಡಿಸೈನ್ ಇದೆ. ಇದಾಗಲೇ ಐದು ಆರು ವರ್ಷದ ಹಿಂದಿನ ಬ್ಲೌಸು ಅಂತಲೇ ಹೇಳ್ಬೋದು. ಏನೂ ಆಗಿಲ್ಲ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ನೀವು. ನಾವು ಕೆಲವರು ಕೇಳ್ಬೋದು ಇದೆಲ್ಲ ನಾನು ಸ್ಟಿಚ್ ಮಾಡಿ ಕೈಯಲ್ಲಿ ಸ್ಟಿಚ್ ಮಾಡಿರುವಂಥದ್ದಲ್ಲ, ಮಿಷಿನಲ್ಲಿ ಲೇಸ್ ಬರುತ್ತೆ ನೋಡಿ, ಲೇಸನ್ನು ಸ್ಟಿಚ್ ಮಾಡಿ ಇದನ್ನು ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆರಿ ವರ್ಕ್ ಕಲಿಯೋ ಮೊದಲು ನಾನು ತುಂಬಾ ಈ ಥರ ಎಲ್ಲ ಬ್ಲೌಸ್ಗಳನ್ನ ಹಾಕಬೇಕು ಗ್ರ್ಯಾಂಡಾಗಿ ಅಂತೇಳಿ ನಾನು ಒಂದೊಂದು ಟ್ರೈ ಮಾಡಿಲ್ಲ, ಒಂದೊಂದು ಕ್ರಿಯೇಟಿವಿಟಿಯನ್ನು ಬಳಸಿಲ್ಲ ಅಂತ ಬಳಸಿದ್ದೀನಿ. ಮ ಬೇಕು ಅಂತಲೇ ನಾನು ಈ ರೀತಿ ಮಾಡಿದ್ರೆ ಹೇಗೆ ಅಂತ ನೋಡಿ ಇಲ್ಲೆಲ್ಲ ಇವೆಲ್ಲ ಸ್ಟೋನ್ ಬರುತ್ತೆ ಫ್ರೆಂಡ್ಸ್. ಇದು ಇದು ಲೂಸೇ ಸಿಗತ್ತೆ, ಗ್ರಾಮ್ ಇಷ್ಟು ಅಂತ, ವೈಟು ಸ್ಟೋನ್ಸು ಅದನ್ನೆಲ್ಲ ಪೇಸ್ಟ್ ಮಾಡಿ ಈ ರೀತಿ ಕುಂದನ್ಸ್ ಎಲ್ಲ ಪೇಸ್ಟ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಬ್ಲೌಸು. ನೀವು ಕೇಳ್ಬೋದು ಇದು ಹೋಗಲ್ವಾ ಅಂತ. ನಾವು ನೀರಿಗೆ ಹಾಕುವಂಥ ಬ್ಲೌಸ್ಗಳಿಗೆ ಯಾವುದನ್ನು ಈ ವರ್ಕನ್ನು ಮಾಡಬಾರ್ದು, ಈಗಲೇ ಹೇಳಿದ್ದೀನಿ. ಯಾಕೆ ಅಂದರೆ ನಾವು ಪೇಸ್ಟ್ ಮಾಡಿರೋದ್ರಿಂದ ಇದನ್ನು ಸ್ಟಿಚ್ ಮಾಡೋದಕ್ಕೆ ಆಗೋದೇ ಇಲ್ಲ. ಇವೆಲ್ಲ ಕುಂದನ್ಸ್ ಆಗಿರೋದ್ರಿಂದ ಎಲ್ಲ ಪೇಸ್ಟೇ ಮಾಡಬೇಕು. ಇದು ಇನ್ನೂ ಈಸಿ. ಈಗ ನಾನು ಏನು ಸ್ಟಿಚ್ ಮಾಡಿದ್ದೀನೋ ತುಂಬ ಅದು ಹಸಿ ಟಫ್ ಅನಿಸುತ್ತೆ ನಿಮಗೆ, ಮಾಡೋಕ್ಕೆ ಟೈಮ್ ಬೇಕು. ಇದು ಆರಾಮಾಗಿ ಮಾಡ್ಕೋಬೋದು, ಆದರೆ ಎಲಿಗೆಂಟ್ ಲುಕ್ಕನ್ನೇ ಕೊಡುತ್ತೆ. ಆದರೆ ಏನು ನಾವು ನೀರಿಗೆ ಹಾಕಲ್ಲ ಬ್ಲೌಸನ್ನು, ರೇಷ್ಮೆ ಸೀರೆ ಬ್ಲೌಸ್ಗಳಿರ್ತವೆ ನೋಡಿ, ಆ ರೀತಿ ಇಟ್ಕೊತೀವಲ್ಲ ಅವನ್ನು ಈ ರೀತಿ ಮಾಡ್ಕೋಬೇಕು. ಈಗ ನೋಡಿದ್ರಲ್ಲ, ಇದು ಆಗಲೇ ಆರು ವರ್ಷದ ಮೇಲ್ಗಡೆನೇ ಆಗೈತೆ ಈ ಬ್ಲೌಸು. ಅದನ್ನು ಏನೂ ಹಾಳಾಗಿಲ್ಲ ಅದು ನೋಡಿ. ಸ್ಲೀವ್ಸ್ಗೆ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ, ಸ್ಲೀವ್ಸ್ಗೆ ನಾನು ಈ ರೀತಿ ಮಾಡಿದ್ದೀನಿ ನೋಡಿ, ಏನೂ ಹಾಳಾಗಿಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ, ಏನೂ ಹಾಳಾಗಿಲ್ಲ. ಬೇಕಂದರೆ ನಾವೇನು ಇದು ಗೋಲ್ಡ್ ಚೈನ್ ಐತಲ್ಲ, ಇದಕ್ಕೆ ನಾವು ದಾರದಲ್ಲಿ ಸ್ಟಿಚ್ ಮಾಡ್ಕೋಬೋದು, ಬಿಟ್ಟರೆ ಮಿಕ್ಕುದೆಲ್ಲ ಪೇಸ್ಟೇ ಮಾಡಬೇಕು. ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ.
ಇದು ನೋಡಿ, ಇವೆಲ್ಲ ಹಳೇ ರೇಷ್ಮೆ ಸೀರೆ ಬ್ಲೌಸ್ಗಳು ಫ್ರೆಂಡ್ಸ್ ಇದು. ಇದನ್ನು ನೋಡಿ, ಇದನ್ನು ಅಷ್ಟೇ ನೋಡಿ, ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೆ ನಾನು ಅವತ್ತು. ಈಗ ಇದನ್ನು ನಾನು ಇದು ಏನಾದರೂ ಮಾಡಿ ವೆರೈಟಿ ನೋಡೋದಕ್ಕೆ ಗ್ರ್ಯಾಂಡಾಗಿ ಗ್ರ್ಯಾಂಡ್ ಲುಕ್ ಕೊಡಬೇಕು. ಯಾಕೆಂದರೆ ಹಳೆ ರೇಷ್ಮೆ ಸೀರೆಗಳು ಈಗ ನಮ್ಮ ಮದುವೆಗಳಲ್ಲಿ ತಗೊಂಡಿರುವಂಥ ಸೀರೆಗಳಿದು. ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಸ ಬ್ಲೌಸ್, ಹಿಂದಿನ ಬ್ಲೌಸ್ ಅಂತಲೇ ಹೇಳ್ಬೋದು ಇದು. ಈಗ ನೋಡಿ, ಅದನ್ನು ವೇಸ್ಟ್ ಆಗುತ್ತೆ ಅಂತೇಳಿ ನಾನು ಈ ರೀತಿ ಕ್ರಿಯೇಟಿವಿಟಿ ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಈ ಕುಂದನ್ಸ್ ಈಗಾಗಲೇ ನಾನು ಹೇಳಿದ್ನಲ್ಲ, ಇದು ಪೀಸ್ ಲೆಕ್ಕ ಸಿಗತ್ತೆ. ಇದನ್ನು ಪೇಸ್ಟ್ ಮಾಡಿ ಇದಕ್ಕೆ ನಾನು ಸ್ಟಿಚ್ ಹಾಕಿದ್ದೀನಿ ನೋಡಿ. ಚೋ ಸ್ಟೋನ್ ಚೈನು ಮತ್ತು ಈ ಕಲರ್ ಬಾಲ್ ಚೈನ್ ಸಿಗತ್ತೆ. ಇದನ್ನು ಸೀರೆ ಬಂದು ಮೆರೂನ್ ಕಲರ್ ಇದೆ ಇದು. ಈ ರೀತಿ ಮಾಡಿದಾಗ ಇದು ನೋಡಿರಿ ಯಾವ ರೀತಿ ಲುಕ್ ಬಂದಿದೆ ಅಂತ. ಇಲ್ಲಿಗೆಲ್ಲ ನಾನು ಸ್ಟಿಚ್ಚನ್ನು ಹಾಕಿದ್ದೀನಿ ಕೈಯಲ್ಲಿ, ಸೂಜಿ, ನಾರ್ಮಲ್ ಎಮ್ಮಿಂಗ್ ಸೂಜಿ ಮತ್ತು ದಾರದಿಂದ ಹಾಕಿರುವಂಥ ಸ್ಟಿಚ್ ಇದು ನೋಡಿ. ಇಷ್ಟು ವರ್ಷದಿಂದನೂ ಇದು ಹಾಳಾಗ್ದಂತೆ ಇದೇ ರೀತಿ ಇದೆ. ಈಗ ನೋಡಿ, ಸ್ಲೀವ್ಸನ್ನು ಅಷ್ಟೇ, ಸ್ಲೀವ್ಸ್ಗೂ ಸೇಮ್ ಮೆಥಡನ್ನೇ ಮಾಡಿದ್ದೀನಿ. ಇಷ್ಟು ಡಿಸೈನ್ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತದೆ ಅಂತ. ಸುಮ್ಮನೆ ನಾವು ಬೇಡ ಅಂತ, ಈಗ ಇದು ರೇಷ್ಮೆ ಪೀಸ್ ಇದು, ನಾವು ಬೇರೆ ತಗೊಂಡ್ರು ಇಷ್ಟು ಕ್ವಾಲಿಟಿ ಅಂಥದ್ದು ಬರಲ್ಲ. ಅದಕ್ಕೋಸ್ಕರ ನಾನು ಅದನ್ನೇ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ಈ ರೀತಿ ಕ್ರಿಯೇಟಿವಿಟಿಯಾಗಿ ಮಾಡ್ಕೊಂಡಿದ್ದೀನಿ. ಕಡಿಮೆ ಕೆಲಸ, ಕಡಿಮೆ ಖರ್ಚಲ್ಲಿ ನಾವು ಈ ರೀತಿ ಎಲಿಗೆಂಟ್ ಲುಕ್ಕನ್ನು ಪಡ್ಕೋಬೋದು ನೋಡಿ. ಮುಂದಕ್ಕೂ ಅದೇ ರೀತಿಯೇ ಮಾಡಿದ್ದೀನಿ. ಕಾಣಿಸ್ತಿದೆಯಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ? ಈ ರೀತಿ ಮಾಡ್ಕೊಂಡ್ರೆ ತುಂಬಾ ನಿಮಗೆ ಇವೆಲ್ಲ ನೋಡಿದಾಗ ಒಂದು ಐಡಿಯಾ ಬರ್ಬೋದು, ಇಷ್ಟಪಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇರುವಂಥದ್ದು ನೋಡಿ. ಇದನ್ನು ಅಷ್ಟೇ, ಫಸ್ಟ್ ಇದು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದನ್ನು ಫುಲ್ಲು ಇದಕ್ಕೆ ಅಂದರೆ ಇಲ್ಲಿ ನೋಡಿ, ಇದಂತೂ ದಾರ ಇದಕ್ಕೆ ನಾವು ಎಮ್ ನಾವು ಆರಿ ವರ್ಕ್ ಮಾಡೋದಕ್ಕೆ ಸಿಲ್ಕ್ ಥ್ರೆಡನ್ನು ಎರಡೆಳೆ ದಾರ ತಗೊಂಡು ನಾನು ಪ್ರಾಕ್ಟೀಸ್ ನಿಮ್ಗಾಗಲೇ ಹೇಳ್ಕೊಟ್ಟಿದ್ದೀನಿ. ಇದನ್ನು ಆರೆಳೆ ದಾರ ತಗೊಂಡಿರೋದು, ಯಾಕೆಂದರೆ ದಾರ ಎಷ್ಟೊಂದು ಎಳೆಯುತ್ತೆ ಅಂದರೆ ಆರೆಳೆ ಆರೆಳೆ ದಾರ ತಗೊಂಡು ಇದನ್ನು ನಾನು ವರ್ಕ್ ಮಾಡಿರುವಂಥದ್ದು, ಕೈಯಲ್ಲಿ ಮಾಡಿರುವಂಥ ವರ್ಕ್ ಫ್ರೆಂಡ್ಸ್ ಇದು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಎಲ್ಲ ಕೈಯಲ್ಲಿ ನಾನು ಇದರಲ್ಲಿ ನಾರ್ಮಲ್ ಸೂಜಿಯಲ್ಲಿ ಈ ನಾರ್ಮಲ್ ನೀಡಲಲ್ಲಿ ಎಮ್ಮಿಂಗ್ ನೀಡಲ್ ಬರುತ್ತೆ ನೋಡಿ, ಅದರಲ್ಲೇ ಇದೆಲ್ಲ ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ. ಈ ರೀತಿ ಎಲ್ಲನೂ ಈ ರೀತಿ ಮಾಡ್ಕೊಂಡಿದ್ದೆ ನಾನು. ಇವೆಲ್ಲ ಹಳೆ ಬ್ಲೌಸ್ಗಳು ನನ್ನದು, ನಾನು ಆರಿ ವರ್ಕ್ ಮಾಡೋಕ್ಕೂ ಮೊದಲು ಮಾಡಿರುವಂಥ ಬ್ಲೌಸ್ಗಳು. ಈಗ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ನೀವೇ ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದಿದೆ. ಸ್ಲೀವ್ಸ್ ಬಂದು ನೋಡಿ, ಇದಕ್ಕೆ ಥ್ರೆಡ್ಡು ತುಂಬಾ ಬೇಕಾಗುತ್ತೆ ನಮಗೆ. ಆರಿ ವರ್ಕಲ್ಲಿ ಆದರೆ ಎರಡೆಳೆ ದಾರನ ತಗೋತೀವಿ, ಅಷ್ಟು ದಾರ ನಮಗೆ ಖರ್ಚಾಗಲ್ಲ. ಇದು ನೋಡಿ ಡಿಸೈನ್ ಈ ರೀತಿ ಬಂದಿದೆ, ಸ್ಲೀವ್ಸ್ಗೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಅದೇ ಹೇಳಿದ್ನಲ್ಲ ನಾನು, ನಾವು ಯಾವ ರೀತಿ ಕ್ರಿಯೇಟಿವಿಟಿಯಾಗಿ ನಾವು ಥಿಂಕ್ ಮಾಡ್ತೀವಿ ನೋಡಿ. ಮುಂದೆನೂ ಬಂದಿದೆ, ನೋಡ್ತಾ ಇರ್ಬೋದು. ಮುಂದೆನೂ ಇನ್ನೊಂದು ಇನ್ನೊಂದು ಫ್ರಂಟ್ ಬಂದು ಈ ರೀತಿ ಬರುತ್ತೆ ನೋಡಿ. ಜೊತೆಗೆ ಇನ್ನೊಂದು ನಾನು ಹೇಳಬೇಕು, ನಾನು ಇದನ್ನು ಸುಧಾ ನಾನೇ ಮಾಡಿರುವಂಥದ್ದು ಕೈಯಿಂದ ನೋಡಿ, ಕೈಯಿಂದನೇ ಮಾಡಿರೋ. ಫಸ್ಟು ನಾನು ಈ ರೀತಿ ಎಲ್ಲ ವರ್ಕ್ ಮಾಡಿ ಇದೆಲ್ಲ ಪೇಸ್ಟ್ ಮಾಡಿರುವಂಥದ್ದು. ಇಲ್ಲಿ ಸ್ಟಿಚ್ ಬಂದಿದೆ ನೋಡಿ, ಇದು ನಾರ್ಮಲ್ ನೀಡಲ್ಲಿಂದ ಮಾಡಿರುವಂಥದ್ದು. ಇದಿಷ್ಟನ್ನು ಮಾಡಿ ನಾನು ಇದಕ್ಕೊಂದು ಲುಕ್ಕನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಇಂಟ್ರೆಸ್ಟ್ ಇರುವಂಥ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಆದಷ್ಟು. ಜೊತೆಗೆ ಇಲ್ಲಿ ನೋಡಿ, ಇದೊಂದು ಡಿಸೈನರಿ ಬ್ಲೌಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ನೆಟ್ಟನ್ನು ಕೊಟ್ಟಿದ್ದೀನಿ. ನೆಟ್ಟನ್ನು ಕೊಟ್ಟು ಇದು ಈ ರೀತಿ ಮಾಡಿದ್ದೀನಿ ನೋಡಿ. ನಾನೀಗಾಗಲೇ ಇದು ಲೇಸನ್ನು ಹಾಕಿ ಮಾಡಿದ್ದು ವರ್ಕು ಅಂತ ಹೇಳಿದ್ದೆ ನೋಡಿ. ಸೇಮ್ ಇದೇ ಮೆಥಡು, ಅದೇ ಮೆಥಡ್ ಇದು. ನಾನು ಲೇಸನ್ನು ಹಾಕಿ ನಾನು ಇಲ್ಲಿಗೆ ಇದನ್ನೆಲ್ಲ ಪೇಸ್ಟ್ ಮಾಡಬೇಕು ನೋಡಿ, ಅದನ್ನು ಮಾಡಿರುವಂಥದ್ದು. ಇದೆಲ್ಲ ಬ್ಲೌಸಲ್ಲೇ ಬಂದಿರುವಂಥದ್ದು ಕ್ರಿಯೇಟಿವಿಟಿ ಅಂತಲೇ ಹೇಳ್ಬೋದು ನೋಡಿ. ಈ ರೀತಿ ಇವೆಲ್ಲ ಬ್ಲೌಸ್ಗಳನ್ನೆಲ್ಲ ನೋಡಿದ್ರಲ್ಲ, ಇನ್ನೂ ಒಂದಷ್ಟು ಕಲೆಕ್ಷನ್ ಇದೆ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಇಷ್ಟನ್ನೇ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದಷ್ಟು ಬ್ಲೌಸ್ಗಳನ್ನು ತೋರಿಸ್ಕೊಡ್ತೀನಿ. ಈಗ ಇದು ಇದಿಷ್ಟು ಬ್ಲೌಸನ್ನು ನೋಡಿ ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಈ ವಿಡಿಯೋ ಎಷ್ಟು ಇಷ್ಟ ಆಯಿತು ನಿಮಗೆ ಅಂತ ನಾನು ನಿಮ್ಮ ನೋಡಿ, ನೀವು ವ್ಯೂಸು ನಿಮ್ಮ ಲೈಕ್ಸ್ ನೋಡಿ ನನಗೆ ಅರ್ಥ ಆಗತ್ತೆ ಮುಂದಿನ ವೀಡಿಯೋಸನ್ನು ಮಾಡಬೇಕಾ ಬೇಡವಾ ಅಂತೇಳಿ. ಖಂಡಿತ ಈ ವಿಡಿಯೋ ನೋಡಿ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಖಂಡಿತ ವಿಡಿಯೋದಲ್ಲಿ ಕಮೆಂಟಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.